ನನಗೆ ಕರೆದಿದ್ರು ಎಸ್ ಐ ಟಿ ಕಚೇರಿ ಮೆಟ್ಲು ಹತ್ತಿದ ಕುಳ್ಳೆ ಎದೆ ಡವ ಡವ ಶುರು ಆಯಿತು ಒಳಗಡೆ ಹೋದ ತಕ್ಷಣವೇ ಜಗತ್ತಿನ ಭೂಪಟ ತೋರಿಸಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ ಜಗತ್ತಿನಲ್ಲಿ ಅಂತ ಕೇಳಿದ್ರು ನಾನು ಒಂದು ನಂಬರ್ ಕೊಟ್ಟೆ ಆಮೇಲೆ ಮತ್ತೆ ಭೂಪಟ ತೋರಿಸಿ ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ ಅಂತ ತೋರಿಸಿದ್ರು ಹೇಳಿದರು ಆಮೇಲೆ ಯಾವ್ಯಾವ ಮೌಲ್ವಿ ಯಾವ್ಯಾವ ಯಾವ ಯಾವ್ಯಾವ ಪಾದ್ರಿ ದೇವಸ್ಥಾನವನ್ನು ಹಾಳು ಮಾಡಬೇಕು ಎಷ್ಟೆಷ್ಟು ದುಡ್ಡು ಕೊಟ್ಟರು ಅಂತ ಕೇಳಿದ್ರು ಅದನ್ನ ಪೂರ್ತಿಯಾಗಿ ನಾನು ಹೇಳಿದೆ ದಾಖಲೆ ಕೊಟ್ಟರು ಯಾವ್ದು ಕೇಳಿದ್ರು ಅದು ಎಕ್ಸೆಲ್ ಶೀಟ್ ಅಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಆಮೇಲೆ ಬುರುಡೆ ಯಾವ ಶೋರೂಮ್ ಇದ್ರೆ ತಂದಿದ್ದೀರಿ ಅಂತ ಕೇಳಿದ್ರು ಯಾವ ಕಾರ್ಪೆಂಟರ್ ಪೇಂಟ್ ಕೇಳಿದ್ರು ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಆ ಪೇಂಟ್ರದ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಬಂದಿದ್ದೀವಿ ಇಷ್ಟೇ ಅಲ್ಲ ಅಲ್ಲ ಇಷ್ಟೇ ಅಲ್ಲ ಸರ್ ಕಳೆದ ಕಳೆದ ಎರಡು ತಿಂಗಳಿನಿಂದ ಕಳೆದ ಎರಡು ತಿಂಗಳಿನಿಂದ ನಿಜವಾದ ಘಟನೆಗಳು ಏನು ನಡೆದಿದೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಬಗ್ಗೆ ನಮಗೆ ಪ್ರೀತಿ ಇದೆ ಎರಡು ತಿಂಗಳಿಂದ ನಾನು ನೋಡ್ತಾ ಇದ್ದೇನೆ ಮಳೆ ಇರಲಿ ಪಿಸಲಿರಲಿ ಎಲ್ಲ ಕಡೆ ನೀವು ಓಡಾಡಿ ವರದಿ ಮಾಡ್ತಾ ಇದ್ದೀರಿ ವಾಸ್ತವ ವರದಿಯನ್ನು ಮಾಡಿ ನಮ್ಮ ಮೇಲೆ ಏನಾದರೂ ಕಾನ್ಸ್ಪೆರೆಸಿ ಇತ್ತಂತ ಹೇಳಿದ್ರೆ ನೀವು ಹೇಳಲ್ಲ ನೀವು ಅದೇ ಅದೇ ಬೇಕಾನೆ ಕಾನ್ಸ್ಪೆರೆಸಿ ದೇವಸ್ಥಾನ ಹಾಳು ಮಾಡೋದು ದುಡ್ಡು ತಗೊಂಡ್ರು ಮುಸ್ಲಿಂ ರಾಷ್ಟ್ರದಿಂದ ದುಡ್ಡು ಬಂತು ಬುರುಡೆ ಯಾವ ಕೊಟ್ಟನಂತೆ ಯಾವುದೂ ಕೂಡ ಬುರುಡೆ ಆಗಲಿ ಏನೇ ಆಗಲಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟು ಬಂದಿದ್ದೀನಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ ನಾವು ಆ ನಂತರ ಯಾವುದೇ ಒಬ್ಬ ವ್ಯಕ್ತಿ ಇವತ್ತಿನ ಕಾಲದಲ್ಲಿ ಮೊಬೈಲ್ ಇದ್ದಂಥ ಸಂದರ್ಭದಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ ನಾನು ಅಲ್ಲಿದ್ದೆ ಯಾರೋ ಇದ್ದರು ಹೇಳೋಕ್ಕಾಗಲ್ಲ ಸೊ ಅದು ಏನೇ ಇದ್ದರೂ ಕೂಡ ನಾವು ಹೇಳಿದ್ದೀವಿ ಮತ್ತು ಎಸ್ ಐ ಟಿನೂ ಕೂಡ ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೆ ಎಸ್ ಐ ಟಿನ ಫೇರಾಗಿ ಮಾಡ್ತಾ ಇದ್ದಾರೆ ಆಗಿ ಮಾಡ್ತಾ ಇದ್ದಾರೆ ದಯವಿಟ್ಟು ಅದನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ನಾನು ಎಲ್ಲರಿಗೂ ಕೇಳ್ತಾ ಇದ್ದೇನೆ ಇಲ್ಲಿ ಡಿಸ್ಕಷನ್ ಆಗಿದ್ದು ಕೂಡ ನಿಜವಾದ ಏನೇನು ಇದನ್ನು ನಡೀತಾ ಇದೆ ತನಿಖೆಯನ್ನು ನಡೀತಾ ಇದೆ ಅದರ ಬಗ್ಗೆ ನನ್ನ ಹತ್ತಿರ ಇರುವಂಥದ್ದು ಇವತ್ತು ಯಾರು ಕೂಡ ನನಗೆ ಬ ಅಂದರೆ ಏನೋ ಏನೋ ಒಂದು ಕ್ರೈಮ್ ಮಾಡಿದ್ದೀನಿ ಅಂತ ಕರೆಸಿಲ್ಲ ಐ ಹ್ಯಾಡ್ ರಿಕ್ವೆಸ್ಟೆಡ್ ನಮ್ಮ ಹತ್ರ ಇರುವಂಥ ಮಾಹಿತಿ ಏನಿದೆ ನಿಮಗೆ ನಾನು ಒಪ್ಪಿಸೋದಕ್ಕೆ ತಯಾರಿದ್ದೇನೆ ಅಂತ ಒಂದು ರೆಕರ್ ಬರಬಿಟ್ಟೆ ಸೊ ಹ್ಯಾವ್ ಅದಕ್ಕೆ ತಕ್ಷಣವೇ ಸ್ಪಂದಿಸಿದ್ದಾರೆ ನಮ್ಮನ್ನು ಕರೆದಿದ್ದಾರೆ ನನ್ನ ಹತ್ರ ಏನ್ ಮಾಹಿತಿ ಇದೆ ಅದನ್ನು ಶೇರ್ ಮಾಡಿದ್ದೀನಿ ಯಾರು ವಿಚಾರಣೆ ಮಾಡಿದ್ರೆ ಅಧಿಕಾರಿಗಳು ಬೇಡ ಯಾರು ಅಂತ ಯಾವ ದಾಖಲೆಗಳು ಸರ್ ಇಲ್ಲ ಲೀಡಿಂಗ್ ಕ್ವಶನ್ ಮಾಡಬೇಡಿ ಅಲ್ಲಿ ಯಾವ ತರ ದಾಖಲೆ ಕೊಟ್ಟಿದ್ದೀರಾ ಏನ್ ದಾಖಲೆ ಕೊಟ್ಟಿದ್ದೀರಾ ಇಲ್ಲಿ ನಡೀತಕ್ಕಂತಹ ಏನೇನು ಹಿಂದೆ ನಡೆದಿದೆ ಈಗ ಇವ್ರು ಹೇಳ್ತಾ ಇದಾರೆ ಅದು ನಮ್ಮ ಕಡೆ ಇದೆ ಇವತ್ತು ಸಾಯಂಕಾಲ ನಿಮ್ಗೆ ಸಾಫ್ಟ್ ಕಾಪಿನೂ ಕೂಡ ಕೊಡ್ತೀವಿ ಇಲ್ಲಿ ಪಂಚಾಯಿತಿಯಲ್ಲಿ ಏನೇನು ಯಾವ್ಯಾವ ರೀತಿಯಾಗಿ ಹಗರಣಗಳು ನಡೀತಿದೆ ಹಗರಣ ಅಂದ್ರೆ ಅದು ಡೆವಲಪ್ಮೆಂಟ್ ಅಲ್ಲ ಹೆಣಗಳನ್ನು ಹೂತು ಹಾಕುವಲ್ಲಿ ಯಾವ ರೀತಿ ಅಕ್ರಮಗಳು ನಡೀತಾ ಇದೆ ವಿತ್ ಒನ್ ಬೈ ಒನ್ ಡಾಕ್ಯುಮೆಂಟ್ ಒಂದೊಂದು ಪೇಜ್ ಒಂದೊಂದು ಪುಟ ಸಹಿ ಹ್ಯಾಂಗೆ ಫೋರ್ಜರಿ ಮಾಡಿದ್ದಾರೆ ಫೋರ್ಜಡಿ ಮಾಡಿದ್ದಾರೆ ಹೆಣ ಹೂತವನ ಹಾಕಿದವನು ಯಾರೋ ಆನ್ ರೆಕಾರ್ಡ್ ತೋರಿಸ್ದವ್ರು ಯಾರೋ ಆ ವ್ಯಕ್ತಿಯ ಸಹಿ ಮಾಡಿದವನು ಇನ್ಯಾರೋ ಆ ಥರ ಆಗಿದೆ ಅದನ್ನು ನಾವು ತೋರಿಸಿದೀವಿ ಮೇ ಬಿ ಅವರು ಕೂಡ ನೋಡಿ ನಾವು ಇನ್ವೆಸ್ಟಿಗೇಷನ್ ಅಂತ ಹೇಳ್ತಾ ಇಲ್ಲ ನಮ್ಮ ಗಮನಕ್ಕೆ ಏನೇನು ಬಂದಿದೆ ಸಂಶಯಗಳು ಬಂದಿದೆ ಅದನ್ನ ಅಧಿಕಾರಿಗಳ ಗಮನ ತಗೊಂಡ್ಬೋದು ಈಗ ಈ ಮಾಸ್ಕ್ ಮ್ಯಾನ್ ಇಟ್ಕೊಂಡಿದ್ರಿ ಯಾರು ನೀವು ಮಾಸ್ಕ್ ಮ್ಯಾನ್ ತಿಮರು ಇಟ್ಟಿದ್ರಿ ಆಗಿ ಏನಾದ್ರು ಪ್ರಶ್ನೆ ಕೇಳ ಇಲ್ಲ ಇಲ್ಲ ಅದು ತಿಮರುಡಿಯವರ ಮನೆಯಲ್ಲಿ ಇದ್ದಿದ್ರೆ ಅಂತ ಅವರಿಗೆ ಅವರು ಇದು ಮಾಡ್ತಾರೆ ಈಗ ಡಾಕ್ಯುಮೆಂಟ್ ಆಗ್ತಿದೆ ಆಗಿದೆ ನಾನು ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ದಯವಿಟ್ಟು ಎಲ್ಲಾ ಪತ್ರಕರ್ತರಿಗೆ ಮಾಧ್ಯಮಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಕಾನ್ಸ್ಪಿರಸಿ ಥೇರಿ ಇದ್ರೆ ಸುಖಾಸುಮ್ನೆ ಯಾರ್ಯಾರು ಏನೇನು ಹೇಳಿದ್ರು ಅಂತ ಹೇಳೋ ಅದೊಂದು ನೆರೇಷನ್ ಬಿಲ್ಡ್ ಅಪ್ ಮಾಡಬೇಡಿ ಹಂಗ ಏನಾದರೂ ತಪ್ಪು ಮಾಡಿದರೆ ನಮ್ಮ ಅದು ಮಂಜುನಾಥ ಅಂತ ಹೇಳಿದ್ರೆ ನನ್ನ ಸ್ವಾಮಿ ಅದು ನನ್ನ ಸ್ವಾಮಿಗೆ ನಾನೇನು ದ್ರೋಹ ಮಾಡೋಕ್ಕಾಗಲ್ಲ ಹಂಗೇನಾದರೂ ಮಾಡಿದ್ರೆ ಇಷ್ಟೊತ್ತಿಗೆ ಅರೆಸ್ಟ್ ಮಾಡಿ ಕಳಿಸ್ತಿದ್ರು ನನಗೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಬಂದು ಉತ್ತರ ಕೊಟ್ಟು ಹೋಗಿದ್ದಾರೆ ಅರೆಸ್ಟ್ ಆಗ್ತಿದ್ವಿ ಇಷ್ಟೊತ್ತಿಗೆ ನಾವು ಆ ನಂತರ ಇನ್ನೊಂದು ಪ್ರಮುಖ ನಿನ್ನೆ ನಾವೆಲ್ಲರೂ ಸೇರಿ ತೀರ್ಮಾನ ಮಾಡಿದೀವಿ ನಮ್ಮ ಬಗ್ಗೆ ಹಿಂಗೆ ಸುಳ್ಳು ಅಪಪ್ರಚಾರ ಮಾಡಿ ಜೈಲಿಗೆ ಹಾಕೋದಾದರೆ ನಾವು ಆಂಟಿಸಿಪೇಟರಿ ಬೇಲ್ ತಗೊಳ್ಳೋದಿಲ್ಲ ಅಂತ ನಾವು ತೀರ್ಮಾನ ಮಾಡಿದೀವಿ ಮಹಾತ್ಮ ಗಾಂಧೀಜಿಯ ತತ್ವವನ್ನು ಅದನ್ನು ಸರಿ ಸುಳ್ಳು ಹೇಳಿ ನಮಗೆ ಜೈಲಿಗೆ ಹಾಕ್ತಾರ ನಾವು ಆಂಟಿಸಿಪೇಟರಿ ತಗೊಳ್ಳಲ್ಲ ಜೈಲಿಗೆ ಹಾಕ್ತಾರ ಹಾಕಲಿ ನೋಡಿ ಎಲ್ಲಾ ದಾಖಲೆಗಳು ಕೂಡ ಅವ್ರ ಹತ್ರ ಇರ್ತದೆ ಆಲ್ರೆಡಿ ವೆರಿಫೈ ಮಾಡಿರ್ತಾರೆ ಏನಾದರೂ ಸಂಚೆ ಆಗಿದ್ರೆ ಏನಾದರೂ ಸುಳ್ಳು ಹೇಳಿದ್ರೆ ಅವ್ರು ನಮ್ಮನ್ನು ಕರೆಯೋದಲ್ಲ ನಾವಾಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸರ್ ನಮ್ಮನ್ನು ಕರೆಯಲಿ ನಾವು ಹೇಳಿದ್ವಿ ಇನ್ನೂ ಒಂದು ಹತ್ತು ಸಾರಿ ಕರೆದ್ರು ಕೂಡ ಬರ್ತೀವಿ ಅಂತ ಹೇಳಿ ಇಲ್ಲಿ ಅಕ್ರಮಗಳಾಗಿದ್ದು ನಿಜ ಸರ್ ಸಾಕಷ್ಟು ಜನ ಹೆಣ್ಮಕ್ಳು ಹತ್ತು ಹದಿನೈದು ಜನ ಹತ್ತು ಹದಿನೈದು ವರ್ಷದ ಹುಡುಗಿಯರು ಅವತ್ತಿಂದ ಅವತ್ತೇನೆ ದಫನ್ ಮಾಡ್ತಾರೆ ದಯವಿಟ್ಟು ಅದನ್ನು ಕನ್ಸಿಡರ್ ಮಾಡಿದ್ವಿ ಇನ್ವೆಸ್ಟಿಗೇಷನ್ ಮತ್ತೆ ಈ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕಾದ್ರೆ ನಮ್ಮ ಹತ್ರ ದಾಖಲೆಗಳಿದೆ ಪಂಚಾಯಿತಿ ಕೊಟ್ಟಂತ ಅಧಿಕೃತ ದಾಖಲೆಗಳಿದೆ ಅವತ್ತು ಡೆಡ್ ಬಾಡಿ ಬಿಡ್ತಾರೆ ಅವತ್ತೇ ದಫನ್ ಮಾಡ್ತಾರೆ ತ್ರೀ ನಾಟ್ ಟು ಮರ್ಡರ್ ಕೇಸ್ ಮಾಡ್ತಾರೆ ಅವತ್ತೇ ದಫನ್ ಮಾಡ್ತಾರೆ ಸೊ ಅವು ಎಲ್ಲವೂ ಕೂಡ ಚರ್ಚೆಯ ವಿಷಯ ಆಗ್ಬೇಕು ಒಂದ್ ಕಡೆ ಸುಜಾತ ಭಟ್ ಎನ್ಕ್ವರಿ ಆಗ್ತಿದೆ ಸುಜಾತ ಭಟ್ ಅವರು ಮೊನ್ನೆ ಒಂದು ಚಾನಲ್ ಅಲ್ಲಿ ಹೇಳಿದ್ದಾರೆ ಗಿರೀಶ್ ಮಠಣ ಇವರೇ ನನ್ಗೆ ಹೇಳಿದ್ದು ಈ ರೀತಿಯಾಗಿ ಹೇಳು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅದಾದ್ಮೇಲೆ ಮತ್ತೆ ರಿಪ್ಲೈ ಕೊಟ್ಟರೆ ಅವರು ಮತ್ತೆ ಆ ರಿಲೇಟೆಡ್ ನಿಮ್ ಏನಾದ್ರು ಪ್ರಶ್ನೆ ಮಾಡಿದ್ರೆ ಇವತ್ತು ಅಂತ ಇಲ್ಲ ಇಲ್ಲ ಅದನ್ನ ನೋಡಿ ಏನಾದ್ರೂ ಕೂಡ ನಾವ್ ಒಬ್ಬೊಂದು ಎಸ್ ಐ ಟಿ ಆಗಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ನಾವು ನಮಗೆ ಹೇಳ್ಬೇಕು ಹ ಅವರು ಅದ್ರಿಫಿಕಟ್ಟಿರೋದು ನಿಜಾನ ಸುಳ್ಳ ನನಗೆ ಗೊತ್ತಿಲ್ಲ ಈಗ ಚಿನ್ನ ಆರಂಭದಲ್ಲಿ ಹೇಳಿರುವ ಹೇಳಿಕೆಗಳು ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳ್ತಾ ಇರೋದೇನಾದ್ರೂ ಚೇಂಜಸ್ ಇದೆಯಾ ನೀವು ಮೊನ್ನೆ ಲೈವ್ ಬಂದಾಗ್ಲೂ ಅದನ್ನ ಮೆನ್ಷನ್ ಮಾಡಿದಿರಿ ಅಲ್ಲ ಅದಕ್ಕೆ ನೋಡಿ ಮುಂಚೆ ಒನ್ ಸಿಕ್ಸ್ಟಿ ಫೋರ್ ನಲ್ಲಿ ಏನ್ ಕೊಟ್ಟಿದ್ದ ಈಗೇನೋ ಚೇಂಜಸ್ ಆಗಿದೆ ನನಗನ್ಸಿದ ಮಟ್ಟಿಗೆ ಯಾವುದೇ ಮೇಜರ್ ಚೇಂಜಸ್ ಆಗಿಲ್ಲ ನನಗಿದ ಮಟ್ಟಿಗೆ ಹೌದಾ ಅವೆಲ್ಲವೂ ಕೂಡ ಕೆಲವು ಅನೇಕ ಒಂದಿಷ್ಟು ಕಟ್ಟುಕತೆಯನ್ನು ಕೂಡ ಅದ್ರಲ್ಲಿ ಬರ್ತಾ ಇದೆ ಅದನ್ನ ಆ ಕಟ್ಟುಕತೆ ನೋಡಿ ನಾನು ಸ್ಟೇಟ್ಮೆಂಟ್ ಕೊಡಕ್ ಆಗಲ್ಲ ಅಲ್ಲ ಈಗ ಮತ್ತೊಂದು ಎಫ್ಐಆರ್ ಮಾಡಿದರೆ ಅದರಲ್ಲಿ ಹೇಳಿದ್ರೆ ಸುಳ್ಳು ಸಾಕ್ಷಿಗಳನ್ನು ಸಂಗ್ರಹ ಮಾಡುವಂತದ್ದು ಅಥವಾ ಸೃಷ್ಟಿ ಮಾಡುವಂತದ್ದು ಅಲ್ಲ ಸರ್ ಒಂದ್ ನಿಮಿಷ ಮತ್ತೊಂದು ಎಫ್ಐಆರ್ ಮಾಡಿದಾರೆ ಆರ್ ಮಾಡಿದಾರ ಅಥವಾ ಹಳೆ ನಲ್ಲಿ ಎಫ್ಐಆರ್ ಹೊಸ ಎಫ್ಐಆರ್ ಅಂತ ಎರಡು ಕೂಡ ಬಹಳ ಡಿಫರೆನ್ಸ್ ಆಗುತ್ತೆ ಸರ್ ಅದನ್ನ ಎಲ್ಲವನ್ನೂ ಕೂಡ ನೋಡಿ ಇನ್ವೆಸ್ಟಿಗೇಷನ್ ಐ ಟಿನೇ ಅದರದ್ದು ತೀರ್ಮಾನ ತಗೊಳ್ತದೆ ನಮಗೆ ಎಸ್ಐಟಿ ಮೇಲೆ ನಂಬಿಕೆ ಇದೆ ಎಲ್ಲರಿಗೂ ಒಂದೇ ಮಾತು ನಾನು ಹೇಳೋದು ದಯವಿಟ್ಟು ಐ ಟಿಗೆ ಫ್ರೀ ಅಂಡ್ ಫೇರ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ಬೇಕು ನೀವು ಮಾಸ್ಕ್ ಮ್ಯಾನ್ ನಮ್ ಜೊತೆ ಅಲ್ಲ ನಮ್ ಜೊತೆ ಇರೋದು ಅಂತಾನು ಲಾಸ್ಟ್ ಟೈಮ್ ನೀವೇ ಹೇಳಿದ್ರಿ ಅವ್ರ ಹಿಂದೆ ನಾವೇ ಹೌದು ಸೊ ನೀವ್ ಪರವಾಗಿ ನೀವು ವಾದಾನು ಕೂಡ ಮಾಡ್ತಿದ್ರಿ ಪರವಾಗಿ ಮೀನ್ಸ್ ನಿಜ ಹೌದು ಒಂದು ತನಿಖೆ ಆಗ್ಬೇಕು ಅಂತ ಈಗ ತನಿಖೆ ವೇಳೆ ಆತನೇ ಹೇಳ್ತಿರೋ ಸುಳ್ಳು ಅಂತ ಒಂದಷ್ಟು ಸೆಕ್ಷನ್ ಆಡ್ ಮಾಡಿದಾರಲ್ಲ ಇದ್ರ ಬಗ್ಗೆ ಹೌದು ಅದಕ್ಕೆ ನಾನು ನಮ್ದು ಕೂಡ ಅದೇ ಪ್ರಶ್ನೆ ಇದೆ ಸಡನ್ ಆಗಿ ಅವನು ಚೇಂಜ್ ಮಾಡೋದಕ್ಕೆ ಆದ್ರೆ ಹಿಂದೆ ಯಾರಿದ್ದಾರೆ ಯಾರು ಸಂಚು ರೂಪಿಸಿದ್ದಾರೆ ಅಲ್ಲ ಪೊಲೀಸ್ ಇರುವಾಗ ಹೇಗೆ ಅವನು ಬೇರೆ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಿದ್ದಿಲ್ಲ ಅವನು ಈಗ ಮೂರ್ನಾಲ್ಕು ದಿನ ಆಯ್ತು ಪೊಲೀಸ್ ಕಸ್ಟಡಿಗೆ ಬಂದು ಇಲ್ಲ ಸರ್ ಅವನು ಮಹೇಶ್ ಶೆಟ್ಟಿ ಮನೆಯಿಂದ ಪೊಲೀಸ್ ಕಸ್ಟಡಿಗೆ ಅದಕ್ಕೆ ಅದನ್ನು ತನಿಖೆ ಆಗಬೇಕಲ್ಲ ಸರ್ ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲ ಎಸ್ಐಟಿ ಅವರಾಗಲಿ ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳು ತನಿಖೆ ಮಾಡಬೇಕಾದ್ರೆ ಯಾರು ನಮಗ ಆತರ ಸಂಶಯ ಬರ್ತಾ ಇದೆ ಇಲ್ಲ ಸರ್ ನಾನು ಅಂತೆ ಕಂತೆ ಹೌದು ಬಹುದಕ್ಕೆ ನಾನು ಉತ್ತರ ಕೊಡೋದು ಅನ್ನೋದೊಂದು ಯೋಚನೆ ಇರುತ್ತೆ ನೀವು ಪ್ರಸಾರ ಮಾಡ್ತೀರಿ ಅಂತ ಹೇಳ್ತೀರಿ ಅದನ್ನ ಮಾತಾಡೋದಿಲ್ಲ ಕುಟುಂಬ ನೀವೆಲ್ಲ ಅವನಿಗೆ ಹಣ ಕೊಟ್ಟು ಆತರ ಹೇಳಿಕೆಯನ್ನು ಕೊಡ್ಸಿದೀರಿ ಅಂತ ಹೇಳಿ ಸರ್ ಹಣ ಕೊಟ್ಟು ಮಾಡಿದ್ದಂತ ಹೇಳಿದ್ರೆ ನೋಡಿ ಅದು ಎಲ್ಲಾದ್ರೂ ಒಂದ್ ಕಡೆ ರಿಫ್ಲೆಕ್ಟ್ ಆಗಬೇಕಲ್ಲ ಅದು ರಿಫ್ಲೆಕ್ಟ್ ಆಗ್ಬೇಕಲ್ಲ ನಾನು ಕೂಡ ಪೂರ್ತಿಯಾಗಿ ನನ್ನ ಅಕೌಂಟ್ ಓಪನ್ ಎಲ್ಲಾನು ಕೂಡ ನಂದು ಓಪನ್ ಆಗಿನೇ ಇದೆ ನಂದಾಗಲಿ ಇತ್ತು ಆಗಲಿ ಯಾರ್ದು ಆಗಲಿ ಟಿವಿಯಲ್ಲಿ ಬರ್ತಾ ಇದೆ ಎರಡು ಲಕ್ಷ ಅಂತ ಸರ್ ಎರಡು ಲಕ್ಷ ಏನು ಎರಡು ಕೋಟಿ ಮುಂಚೆ ನಮ್ಮ ಮೇಲೆ ಮಾಡಿದ ಆರೋಪ ಏನು ಕೋಟ್ಯಾಂತರ ರೂಪಾಯಿ ಬಂತು ದುಬೈಯಿಂದ ಕ್ರಿಶ್ಚಿಯನ್ ದೇಶದಿಂದ ಬಂತು ಕೋಟ್ಯಾಂತರ ರೂಪಾಯಿ ಬಂತ ಹೇಳಿದ್ರೆ ಎರಡು ಲಕ್ಷ ರೂಪಾಯಿ ಏನು ಸರ್ ಅದ್ರ ಮುಂದೆ ಸೊ ದಯವಿಟ್ಟು ಅದನ್ನ ಇನ್ನು ಮಾಡಕ್ ಹೋಗಬೇಡಿ ಇಂತಲೂ ಸಾಕಷ್ಟು ಜನ ಸತ್ತು ಹೋಗಿದ್ದಾರೆ ಅದರ ದಾಖಲೆಗಳು ಇದೆ ಆ ನಂತರ ಅದರಲ್ಲಿ ಅವ್ಯವಹಾರ ನಡೆದಿದೆ ಅವ್ಯವಹಾರ ಅಂತ ಹೇಳಿದ್ರೆ ಆ ಫೋರ್ಜರಿ ನಡೆದಿದೆ ಹಾಗೆ ತಾವು ಕೇಳಿದ್ರಲ್ಲ ಫೋರ್ಜರಿ ನಡೆದಿದೆ ಯಾರದೋ ಸೈ ಯಾರದೋ ಮಾಡಿ ಹಣವನ್ನ ಹೂತಾಕಿದ್ದಾರೆ ಅದರ ದಾಖಲೆಗಳನ್ನು ಕೂಡ ನಾನು ಇವತ್ತು ಒಂದಿಷ್ಟು ಹಂತದಲ್ಲಿ ಗಮನ ಬಂದ ಬಿಜೆಪಿ ಆರೋಪ ಮಾಡ್ತಿರೋದು ನೀವೆಲ್ಲ ಸೇರಿ ಧರ್ಮಸ್ಥಳವನ್ನ ಹಾಳು ಮಾಡೋಕ್ಕೆ ಅಂತ ಏನು ಈ ಸತ್ತಂತಹ ಆ ಹೆಣ್ಮಕ್ಳಿದಾರಲ್ಲ ಮೋಸ್ಟ್ಲಿ ಆ ಬಿಜೆಪಿ ಅಂದ್ರೆ ಆ ಬಿಜೆಪಿ ನಾಯಕರ ಕ್ಷೇತ್ರದವರೇ ಒಂದು ಓಟರ್ಸ್ ಇರ್ತಾರೆ ಅದಕ್ಕೆ ಅವರು ಅವರು ಉತ್ತರ ಕೊಡಬೇಕು ಅವ್ರು ಮಾಡೋ ಕೆಲಸ ನಾವು ಮಾಡ್ತಾ ಇದೀವಿ ಧರ್ಮಸ್ಥಳ ಕ್ಷೇತ್ರ ನಮ್ದು ನಾವು ಕ್ಷೇತ್ರದ ಬಗ್ಗೆ ಇಲ್ಲಿ ಇನ್ನೂವರೆಗೂ ಕೂಡ ಮಾತಾಡಿಲ್ಲ ನಮ್ಮ ದೇವರ ಅಗಳ ಹೇಳಿದ್ನಲ್ಲ ಮಂಜುನಾಥ ಸ್ವಾಮಿ ನನ್ನ ಸ್ವಾಮಿ ಅವನು ಇಲ್ಲಿ ಹದಿನೈದು ವರ್ಷದ ಒಂದು ಹುಡುಗಿ ಬೆಳಗ್ಗೆ ಸಾಯ್ತಾಳೆ ಆ ನಂತರ ಅಟ್ ದ ಸೇಮ್ ಟೈಮ್ ನಲವತ್ತು ವರ್ಷದ ಒಬ್ಬ ಪುರುಷನ ದೇಹ ಒಂದೇ ದಿನ ಒಂದೇ ಅರ್ಜಿಯಲ್ಲಿ ವಿಲೇವಾರಿ ಮಾಡ್ತಾರೆ ಅಂದ್ರೆ ಅಪ್ಪ ಅಮ್ಮ